Twenty rupees ಇದೆಲ್ಲ one twenty rupees ninety rupees hundred rupees ಇದು one sixty rupees ninety rupees two ten rupees one sixty rupees ninety rupees only one twenty rupees starting one thirty five one twenty rupees ಇದೆ one forty rupees one eighty ತುಂಬ ದೊಡ್ಡದಿದೆ ನೋಡಿ two thirty rupees one ninety two forty rupees three twenty rupees ತುಂಬಾನೇ ದೊಡ್ಡದು ಫ್ರೆಂಡ್ಸ್ ಇದು ಓನ್ಲಿ ಒನ್ ನೈಂಟಿ ಓಕೆ ಬರೀ ಹಂಡ್ರೆಡ್ ರುಪೀಸ್ ಅಂತ ನೋಡಿ ಇದೆಲ್ಲ ಬರೀ ನಲ್ವತ್ತು ರೂಪಾಯಿ one twenty rupees just forty five rupees ಇಂದ one forty two hundred rupees haldi plates ಮೆಹಂದಿ ಇದು engagement ring plate hundred rupees only two ten rupees only two hundred rupees one twenty only no fifty five same fifty five rupees ಇವಾಗ five two fifty rupees one seventy five hamper bag three fifty rupees wow ಚೆನ್ನಾಗಿದೆ sir three fifty rupees Hi friends ಇವತ್ತಿನ ವಿಡಿಯೋ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ನಿಯರು ಮಾಮೂಲ್ಪೇಟೆನಲ್ಲಿ ಲೊಕೇಟ್ ಆಗಿರುವಂತಹ ಹೋಲ್ಸೇಲ್ ಕೇನ್ ಬ್ಯಾಸ್ಕೆಟ್ಗಳನ್ನ ತೋರಿಸ್ತಾ ಇದ್ದೀನಿ ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದನೂ ಐಟಮ್ಸ್ಗಳು ಸ್ಟಾರ್ಟ್ ಸಿಕ್ಕತ್ತೆ ಫ್ರೆಂಡ್ಸ್ ಹೋಲ್ಸೇಲು ರಿಟೇಲು ಎರಡು ಆಪ್ಷನ್ಸ್ ಇರುತ್ತೆ ಬಟ್ ಮಿನಿಮಮ್ ಸಿಕ್ಸ್ ಪೀಸ್ ತೊಗೊಂಡ್ರೆ ನಿಮಗೆ ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸಸ್ಗೆ ಐಟಮ್ಸ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ ಆ್ಯಂಡ್ ಕಸ್ಟಮೈಸೇಷನ್ ಕೂಡ ಅವೈಲೇಬಲ್ ಇರುತ್ತೆ all over India courier facility ಕೂಡ ಅವೈಲೇಬಲ್ ಇರುತ್ತೆ cane basket ಮೆಟಲ್ ಬ್ಯಾಸ್ಕೆಟು ಬ್ಯಾಂಬೂ ಬ್ಯಾಸ್ಕೆಟು dry fruit ಜಾರ್ಗಳು ಈವೆಂಟ್ ಐಟಮ್ಸ್ಗಳು ಆರ್ಟಿಫಿಷಿಯಲ್ ಫ್ಲವರ್ಸ್ಗಳು ರಿಟರ್ನ್ ಗಿಫ್ಟ್ ಐಟಮ್ಸ್ಗಳು ಈ ಥರ ತುಂಬ ವೆರೈಟೀಸ್ ಇದೊಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ ಸೊ ಈ ಥರದ ಐಟಮ್ಸು ಯಾರಿಗಾದ್ರೂ ಬೇಕು ಅಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ ಇವ್ರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ನಿಯರು ಮಾಮೂಲ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ ನಿಯರು ಬೆಳ್ಳಿ ಬಸವಣ್ಣ ಟೆಂಪಲ್ಲು ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ನಾನು ಕೂಡ ಕಂಪ್ಲೀಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್ ಬನ್ನಿ ಇವಾಗ ಕಲೆಕ್ಷನ್ಸ್ನ ನೋಡ್ಕೊಂಬರೋಣ ಶಾಪ್ ಎಲ್ಲಿ ಬರುತ್ತೆ sir wholesale cane baskets sir ಏನು ವೆರೈಟಿ ಸಿಗುತ್ತೆ ಸರ್ ನಿಮ್ಮ ಶಾಪಲ್ಲಿ ಬ್ಯಾಂಬೂ ಬ್ಯಾಸ್ಕೆಟ್ಸ್ ಎಲ್ಲ ಕೇನ್ ಬ್ಯಾಸ್ಕೆಟ್ಸ್ starting Okay.
Ninety ಇದು madam ಇದು pure brass ಒಂದು five madam ಲೆದರ್ ಇದೆ rupees starting ದೊಡ್ಡ ಹಲೋ ಮ್ಯಾಮ್ MAMULPET wholesale cane basket ಈ ತರ ಬ್ಯಾಂಬೂ ಬಾಸ್ಕೆಟ್ಸ್ ಇದು basket bamboo basket Basket ಪೈನ್‌ವುಡ್ ಎಲ್ಲ ಸಿಗುತ್ತೆ ಮೇಡಮ್
ಹಾಂ ಹಾಂ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್
ಈ ತರ ಐಟಮ್ ಇದೆ ಸ್ಟಾರ್ಟಿಂಗ್ ಟ್ವೆಂಟಿ ರುಪೀಸ್ ಇದೆ ಮೇಡಮ್
ಈ ಥರ ಐಟಮ್ ಸ್ಟಾರ್ಟಿಂಗ್ ಟ್ವೆಂಟಿ ರುಪೀಸು ಅಂದರೆ ಇದಕ್ಕಿಂತ ಚಿಕ್ಕದು ಬರುತ್ತೆ ಅದು ಓಕೆ ಅದೆಲ್ಲ ಟ್ವೆಂಟಿ ರುಪೀಸ್ ಅಂತೆ ನೋಡಿ ಸೂಪರ್ವಾಗಿದೆ ಸೊ ಚೆನ್ನಾಗಿದೆ ನೋಡಿ
ಇದಕ್ಕಿಂತ ಚಿಕ್ಕದು ಬರುತ್ತೆ ಟ್ವೆಂಟಿ ರುಪೀಸ್ನ ಸ್ಟಾರ್ಟಿಂಗ್ ಈ ತರ ಮೇಡಮ್ ಒನ್ ಟ್ವೆಂಟಿ one twenty
ಇದೆಲ್ಲ one twenty rupees okay so ನೋಡಿ ಇದೆಲ್ಲ ಒನ್ ಟ್ವೆಂಟಿ ರುಪೀಸು ಇದರಲ್ಲಿ ನಿಮಗೆ ಸೈಜಸ್ಸು ಅವೈಲೇಬಲ್ ಇದೆ ಸೊ ಶೇಪ್ ಕೂಡ ಚೇಂಜ್ ಆಗುತ್ತೆ ನೈಂಟಿ ರುಪೀಸು ನೋಡಿ ಇದೆಲ್ಲ ನೈಂಟಿ ರುಪೀಸು ಎಲ್ಲ ಹೋಲ್ಸೇಲ್ ಇರುತ್ತೆ ಫ್ರೆಂಡ್ಸ್ ಯಾರಿಗಾದ್ರೂ ಗಿಫ್ಟಿಂಗ್ ಪರ್ಪೋಸಿಗೆ ಅಥವಾ ಬೇರೆ ಏನಾದರೂ ನಿಮಗೆ ಬೇಕು ಅಂದರೆ ಹಂಡ್ರೆಡ್ ರುಪೀಸು ಓಕೆ ಚೆನ್ನಾಗಿದೆ ಇದರಲ್ಲಿ ಎಲ್ಲದರಲ್ಲೂ ಸೈಜಸ್ ಸಿಗುತ್ತಲ್ಲ ಸರ್ ಓಕೆ ಸೊ ಎಲ್ಲದರಲ್ಲೂ ಸೈಜಸ್ ಅವೈಲೇಬಲ್ ಇದೆ ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದನೂ ಕೂಡ ಸಿಗುತ್ತೆ ಇದು ಒನ್ ಸಿಕ್ಸ್ಟಿ ರುಪೀಸು ಬ್ಯೂಟಿಫುಲ್ ಆಗಿದೆ ಚೆನ್ನಾಗಿದೆ
ಹಾಂ ಇದು ನೈನ್ ನೈಂಟಿ ಇದು ಹಂಡ್ರೆಡ್ ರುಪೀಸ್ ಹಂಡ್ರೆಡ್ rupees ಸಿಗುತ್ತೆ ಮ್ಯಾಮ್ ಎಲ್ಲ ಸೈಜಸ್ ಇದು ಒನ್ ಸಿಕ್ಸ್ಟಿ ಹಾಂ ಇದು ninety rupees
ninety rupees okay ಚೆನ್ನಾಗಿದೆ ನೋಡಿ ninety rupees okay
two ten
two ten rupees wow ಒಂಥರ ಬೋಟ್ ಟೈಪ್ ಇದೆ ಚೆನ್ನಾಗಿದೆ so next variety sir
ಇದು one sixty
one sixty rupees okay ಈ ಶೇಪ್ ಇದೆ ಒನ್ ಸಿಕ್ಸ್ಟಿ ರುಪೀಸು ಈಗ ಹೇಳ್ತಿರೋದೆಲ್ಲ ಹೋಲ್ಸೇಲ್ ಪ್ರೈಸ್ ಅಲ್ಲ ಸರ್ ರೀಟೇಲ್ಗೆ ಬೇರೆ ಇದೆಯಾ price minimum six piece purchase ಮಾಡಬೇಕು ಸೇಮ್ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀರಾ ಓಕೆ ಸೊ ನಿಮ್ಮ ಹತ್ರ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇದೆಯಾ ಸರ್ world wide shipping ಇದೆ okay ಇದೇನು ಪ್ರೈಸ್ ಇದೆ ಸರ್ one seventy rupees only okay ಹೊರಗಡೆ ಎಲ್ಲ ನಿಮಗೆ ತುಂಬ ಪ್ರೈಸ್ ಇರುತ್ತೆ ಬಟ್ ಇಲ್ಲಿ ನೀವು ಆರಾಮಾಗಿ ಸಿಕ್ಸ್ ಪೀಸಸ್ಸು ತೊಗೊಂಡು ಹೋದರೆ ಹೋಲ್ಸೇಲ್ ಪ್ರೈಸ್ಗೆ ತೊಗೊಂಡು ಹೋಗ್ಬೋದು ninety rupees only ಓಕೆ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಇದೆಲ್ಲ ಫ್ಯಾನ್ಸಿ ಒಂಥರ ಚೆನ್ನಾಗಿದೆ.
whole wholesale price retail minimum six piece purchase ಮಾಡಬೇಕು ಹಾಂ ಸೇಮ್ ರೇಟ್ಗೆ ಕೊಡ್ತೀವಿ ಹಾಂ ಅವೈಲಬಲ್ ಇದೆ world wide world wide ಇದು one seventy five ma'am ಇದು ninety rupees ma'am only ninety rupees ರೌಂಡಲ್ಲಿ ಇದೆ, ಬ್ಲ್ಯಾಕಲ್ಲಿ ಸಿಗುತ್ತೆ.
ಹ್ಞೂ, ಕಲರ್ ಕೂಡ ಬೇರೆ ಇದೆ ನೋಡಿ. ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರ್ತಾರೆ ಫ್ರೆಂಡ್ಸ್. ತುಂಬಾ ಹೋಲ್ಸೇಲ್ ಪ್ರೈಸ್ಗೆ ಸಿಗ್ತಾ ಇದೆ.
ಇದು ಸ್ವಲ್ಪ ದೊಡ್ಡ ಸೈಜ್ ಮ್ಯಾಮ್.
ಎಷ್ಟು ಸರ್ ಇದು?
ಇದು ಒನ್ ಟ್ವೆಂಟಿ ದೊಡ್ಡ size.
One twenty rupees only. Okay, ಬರೀ ನೂರ ಇಪ್ಪತ್ತು ರೂಪಾಯಿ ಅಂತ ನೋಡಿ, ಇದು ಚೆನ್ನಾಗಿದೆ.
ಇದು ನೋಡಿ, ಸೆಟ್ ಆಫ್ ತ್ರೀ ಬರುತ್ತೆ. Starting one thirty five starting one thirty five set of three ಇದೆ.
Starting one thirty five. Set three ತ್ರೀನೇ ತೊಗೋಬೇಕಾ?
ಇಲ್ಲ ಇಲ್ಲ, ಮೂರು ಸಪ್ರೇಟು ತೊಗೊಬೋದು.
ಸಿಂಗ್ ಸಬ್ ಸಪ್ರೇಟಾಗಿ ತೊಗೋಬೋದಲ್ವ size wise? Okay, one thirty five rupees.
Starting one thirty five ಇದೆ Starting.
Okay, ಚೆನ್ನಾಗಿದೆ.
ಇದು ಒನ್ ಟ್ವೆಂಟಿ ಮಾ.
ಒನ್ ಟ್ವೆಂಟಿ ರುಪೀಸ್ ಇದೆ. ಓಕೆ, ಇದರಲ್ಲಿ ನಿಮಗೆ ದೊಡ್ಡ ಸೈಜೆಲ್ಲ ಸಿಗುತ್ತೆ.
ಇದು one forty,
One forty rupees. Okay, ಚೆನ್ನಾಗಿದೆ. One forty rupees. ಇದು ಒನ್ ಏಯ್ಟಿ, ತುಂಬ ದೊಡ್ಡದಿದೆ ನೋಡಿ.
ಒನ್ ಏಯ್ಟಿ,
ಬರೀ ಒನ್ ಒನ್ ಏಯ್ಟಿ ರುಪೀಸು, ನೂರ ಎಂಬತ್ತು ರೂಪಾಯಿ ಅಂತ. ಚೆನ್ನಾಗಿದೆ.
ಇದು two thirty.
Two thirty rupees. Okay, ಇನ್ನೂರ ಮೂವತ್ತು ರೂಪಾಯಿ, ಟೂ ತರ್ಟಿ ರುಪೀಸ್ ಓನ್ಲಿ.
ಹಾಂ, ಓನ್ಲಿ ಟೂ ಥರ್ಟಿ.
ಇದು ಕೂಡ ತುಂಬಾ ದೊಡ್ಡದಿದೆ ನೋಡಿ.
ಇದು one ninety ಮಾ.
One ninety only, one ninety rupees. Okay,
ಇದು one twenty.
one twenty rupees. Okay sir, ಇದರಲ್ಲಿ ಏನಾದರೂ ಕ್ವಾಲಿಟಿ ಚೇಂಜಸ್ ಇದೆಯಾ?
ಇದರಲ್ಲಿ ಒಂದು ಬರುತ್ತೆ, ಸ್ವಲ್ಪ ಹಲ್ಕಾ ಕ್ವಾಲಿಟಿ ಬರುತ್ತೆ.
ಓಕೆ ಓಕೆ, ಆ ಥರ ಅಂದರೆ ವಾಷಬಲ್ ಸ್ವಲ್ಪ ಹೋಗೋ ಥರ.
ಅದನ್ನು ಅದು ಒಂಥರ ಕಡಿಮೆ ಇದೆ. ಹಾಂ, ವಾಷಬಲ್ ಇದೆ ಮೇಡಮ್.
ವಾಷಬಲ್ ಇದೆ, ಏನೂ ಆಗೋದಿಲ್ಲ.
ಫುಲ್ಲಿ, ಇಲ್ಲಿ ಏನಾಗಲ್ಲ, ಫುಲ್ಲಿ ವಾಷಬಲ್ ಮಾ.
ಓಕೆ ಓಕೆ, ನೋಡಿ ಏನೂ ಆಗಲ್ಲ ಅಂತೆ ವಾಶ್ ಮಾಡಿದ್ರು ಕೂಡ.
ಹ್ಞೂ ಹ್ಞೂ ಇದು ಟೂ ಫಾರ್ಟಿ ಮಾ.
ಇದು ಯಾವ ಥರ ಸರ್? Two forty rupees. Okay, so fruits ಇಟ್ಕೊಡೋದಕ್ಕೆಲ್ಲ ಚೆನ್ನಾಗಿದೆ, ಗಿಫ್ಟಿಂಗ್ ಪರ್ಪಸ್.
ಅದರಲ್ಲಿ ನಿಮಗೆ ದೊಡ್ಡ ಸೈಜ್ ಬೇಕಂದ್ರೆ ಇದೆ ಇದೆ ಹಾಂ, three twenty.
ಇನ್ನೂ ದೊಡ್ಡದಿದು. Okay, Three twenty rupees, ತುಂಬಾ ದೊಡ್ಡದು ಫ್ರೆಂಡ್ಸ್ ಇದು. ಇದೆಲ್ಲ ನೀವು ಸಿಕ್ಸ್ ಪೀಸ್ ತೊಗೊಂಬಿಟ್ರೆ ತ್ರೀ ಟ್ವೆಂಟಿ ರುಪೀಸ್ಗೆ ಸಿಗುತ್ತೆ ನಿಮಗೆ. ಸಿಂಗಲ್ ಪೀಸ್ ಆರಾಮಾಗಿ ತೊಗೋಬೋದು. ಚೆನ್ನಾಗಿದೆ ನೋಡಿ, ಹಾರ್ಟ್ ಶೇಪಲ್ಲಿ.
ಹಾರ್ಟ್ ಶೇಪಲ್ಲಿ ಇದೆ ಮೇಡಮ್.
ಎಷ್ಟು ಸರ್ ಇದು starting price?
ಇದು one ninety five starting, only one ninety five.
Only one ninety. Okay, super. ನೂರ ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಕೂಡ ನಿಮಗೆ ಸೈಜಸ್ ಅವೈಲಬಲ್ ಇದೆ ನೋಡಿ, ಚೆನ್ನಾಗಿದೆ.
ಇದು ninety rupees ma'am.
Ninety rupees only, ತೊಂಬತ್ತು ರೂಪಾಯಿ, ಚೆನ್ನಾಗಿದೆ.
ಅದಕ್ಕಿಂತ ಚಿಕ್ಕದು ಸೆವೆಂಟಿ ರುಪೀಸ್,
ಅದಕ್ಕಿಂತ ಚಿಕ್ಕದು ಬರೀ ಎಪ್ಪತ್ತು ರೂಪಾಯಿ, seventy rupees. Okay, ಎಂಬತ್ತು ರೂಪಾಯಿ, ಏಯ್ಟಿ ರುಪೀಸ್ ಓನ್ಲಿ.
eighty rupees.
ಓಕೆ,
ಇದು ಒನ್ ಥರ್ಟಿ ಮಾ.
ಒನ್ ತರ್ಟಿ ರುಪೀಸು, ನೂರ ಮೂವತ್ತು ರೂಪಾಯಿ, ಚೆನ್ನಾಗಿದೆ.
ಇದು ಒನ್ ಸಿಕ್ಸ್ಟಿ,
ಒನ್ ಸಿಕ್ಸ್ಟಿ, ನೂರ ಅರವತ್ತು ರೂಪಾಯಿ. ಸೊ ಎಲ್ಲ ಫಿನಿಶಿಂಗ್ ಚೆನ್ನಾಗಿದೆ. ನೀವು ವಾಶ್ ಮಾಡಿದ್ರೂ ಏನೂ ಆಗಲ್ಲ ಫ್ರೆಂಡ್ಸ್, ಇದು ಕಲರ್ ಹೋಗಲ್ಲ.
two sixty.
Two sixty, wow, two sixty rupees, ತುಂಬಾ ದೊಡ್ಡದಿದೆ ಇಲ್ಲಿ ನೋಡಿ, ಚೆನ್ನಾಗಿದೆ.
ಇದು ಒನ್ ಸಿಕ್ಸ್ಟಿ ಮಾ.
One sixty rupees. Okay,
Two thirty
two thirty rupees. Okay, full ದೊಡ್ಡದು ಟ್ರೇ ಇದು. ಟೂ ಸಿಕ್ಸ್ಟಿ, ಚೆನ್ನಾಗಿದೆ. ಇದ್ರಲ್ಲಿ ಚಿಕ್ಕದು ಸಿಗುತ್ತಲ್ಲ ಸರ್?
ಸಿಗುತ್ತೆ ಮಾ.
ಓಕೆ, ಹಾಂ, ಎಷ್ಟು sir starting?
starting Hundred madam.
ಹನ್ ಇದು ಹಂಡ್ರೆಡಾ?
ಇದು ಹಂಡ್ರೆಡ್ ರುಪೀಸ್ ಮೇಡಮ್.
ಓಕೆ, ಬರೀ ಹಂಡ್ರೆಡ್ ರುಪೀಸ್ ಅಂತೆ ನೋಡಿ. ಇದೆಲ್ಲ ಸೈಜ್ ವೈಸು ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಇದು ಬಿಗ್ ಸೈಜ್ ಏನು ಪ್ರೈಸ್ ಇದೆ ಸರ್?
ನಿಮಗೆ ಟೂ ಏಯ್ಟಿ ಇದೆ madam big size.
Two eighty rupees. Okay, ಚೆನ್ನಾಗಿದೆ, ತುಂಬಾ ದೊಡ್ಡದಿದೆ ನೋಡಿ. ಬರೀ ಇನ್ನೂರ ಎಂಬತ್ತು ರೂಪಾಯಿ.
Forty rupees.
Forty rupees, ಬರೀ ನಲ್ವತ್ತು ರೂಪಾಯಿ, ಚೆನ್ನಾಗಿದೆ. Forty rupees. ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ ಬ್ಯಾಂಬೂ ನಿಮಗೆ ಕೇನ್ ಬ್ಯಾಸ್ಕೆಟ್ಸಲ್ಲಿ. ಸೊ ಇವರೇ ಓನ್ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಿಮಗೆ ಇವರೇ ಇಲ್ಲಿ ಪಾಲಿಷ್ ಮಾಡ್ತಾರೆ. ಸೊ ನೋಡಿ, ಇದೆಲ್ಲ ತುಂಬಾ ವೆರೈಟೀಸ್ ಇದೆ ಇಲ್ಲೆಲ್ಲ. ಸೊ ನಾನು ಸ್ವಲ್ಪ ಐಟಮ್ನ ತೋರಿಸಿದ್ದೀನಿ ಫ್ರೆಂಡ್ಸ್, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ನೋಡಿ, ಇದೆಲ್ಲ ಅದೇನೆ ನೋಡಿ, ಇಲ್ಲೇ ಅವರು ಪಾಲಿಷ್ ಮಾಡೋದು. ನೋಡಿ, ಇದೆಲ್ಲ ಪಾಲಿಷ್ ಮಾಡೋ ಜಾಗ. ಇಲ್ಲೆಲ್ಲ ಪಾಲಿಷ್ ಮಾಡಿ ಮಾಡಿ ಬುಟ್ಟಿಗಳನ್ನ ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಪಾಲಿಷ್ ಮಾಡೋವಂಥ ಜಾಗ, ಚೆನ್ನಾಗಿದೆ. ನಾನು ಗೋಡೌನ್ಗೆ ಬಂದಿದ್ದೀನಿ. ನೀವು ಮೇನ್ ರೋಡಲ್ಲಿ ಏನು ನೋಡಿದ್ರಿ ಅದು ಅವ್ರದ್ದು ಮೇನ್ ಶಾಪ್ ಆಗಿರುತ್ತೆ. ಇದು ಗೋಡೌನು. ಇಲ್ಲಿ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿ ಸೊ ಅಲ್ಲಿ ನಿಮಗೆ ಸೇಲ್ ಮಾಡ್ತಾರೆ. ಸೊ ಫ್ಯಾನ್ಸಿ ಐಟಮ್ ನೋಡೋಣ. ನೋಡಿ, ಇಲ್ಲೆಲ್ಲ ನಿಮಗೆ ಫ್ಯಾನ್ಸಿ ಗಿಫ್ಟ್ ಐಟಮ್ ಸಿಗುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿದೆ.
Dry fruit box.
dry Fruits, okay, ಇದೆಲ್ಲ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್ ಇದೆಲ್ಲ?
ಇದೆಲ್ಲ ಸ್ಟಾರ್ಟಿಂಗ್ ನಿಮಗೆ one thirty.
One thirty rupees. Okay, ನಲ್ವತ್ತು ರೂಪಾಯಿಗೂ ಸಿಗುತ್ತೆ. ಸ್ಟಾರ್ಟಿಂಗ್ ಫಾರ್ಟಿ ರುಪೀಸಿಂದನೂ ಸಿಗತ್ತಂತೆ ನೋಡಿ.
ನಲ್ವತ್ತು ರೂಪಾಯಿಗೆ ಅವರು.
Packing grass, okay, fifteen colours.
ಇದರಲ್ಲಿ ಫಿಫ್ಟೀನ್ ಕಲರ್ ಇದೆ.
ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ sir?
Only thirty five rupees packet.
Thirty five rupees. Okay, ಚೆನ್ನಾಗಿದೆ ನೋಡಿ ಪ್ಯಾಕಿಂಗ್ ಗ್ರಾಸು. ಸೊ ತುಂಬ ವೆರೈಟೀಸ್ ಇದೆ. ಡ್ರೈ ಫ್ರೂಟ್ಸ್ organiser ಚೆನ್ನಾಗಿದೆ ನೋಡಿ.
Dry fruit jar ನಿಮಗೆ ಗ್ಲಾಸ್ ಜಾರ್ ಬರುತ್ತೆ ತ್ರೀ.
ಹ್ಞೂ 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 ತ್ರೀ ಬರುತ್ತೆ ನೋಡಿ ಗ್ಲಾಸ್ ಜಾರು.
ಹಾಂ, ತ್ರೀ ಬರುತ್ತೆ.
ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು?
ಇದಕ್ಕೆಲ್ಲ ಗಿಫ್ಟ್. ಇದು ನಿಮಗೆ seven fifty madam, seven fifty.
Seven fifty rupees. Okay
ಇದು ಟೂ ಜಾರ್ದು ಇದೆ ಮೇಡಮ್.
ಓಕೆ
ಇದು six hundred rupees.
six hundred rupees. Two ಜಾರ್ದು six hundred rupees, ಆರುನೂರು ರೂಪಾಯಿ ಆಗುತ್ತೆ ಇದು.
Two jar gift ಈ ಥರ ಕೊಡ್ಬೋದು ಸೀದಾ.
ಓಕೆ, ಒಂಥರ ಸೂಟ್ಕೇಸ್ ಟೈಪ್ ನೋಡಿ, ಚೆನ್ನಾಗಿದೆ ಇದೆಲ್ಲ.
ಎಲ್ಲ ರೆಡಿಮೇಡ್ ಇದೆ, ಸೂಟ್ ಟೈಪ್ ಗಿಫ್ಟ್ ಕೊಡ್ಬೋದು.
ಸಿಕ್ಸ್ ಹಂಡ್ರೆಡ್ ರುಪೀಸು, ಕ್ವಾಲಿಟಿ ಚೆನ್ನಾಗಿದೆ.
ಹತ್ತಿ ಬಾರಿ ಕರೋ ನೀವು ಉಡಾಲ್ ದಾಖಲೆ ಹಿಂಗೆ ಬಾರಿ ಕರೋ.
ಇದೇನು ಸರ್ ಇದು?
ಇದು ಡ್ರೈ ಫ್ರೂಟ್ ಪ್ಯಾಕಿಂಗ್ ಬರುತ್ತೆ ಮೇಡಮ್.
ಡ್ರೈ ಫ್ರೂಟ್ಸ್ಗೆ ಇದು ಕೂಡ. ಓಕೆ, ಫೋರ್ compartment ಇದೆ ನೋಡಿ.
ಡ್ರೈ ಫ್ರೂಟ್ ಪಾರ್ಟಿಷನ್ ಇದೆ ಮೇಡಮ್.
ಓಕೆ, ಚೆನ್ನಾಗಿದೆ.
ಇದು only four fifty rupees, only four fifty.
Four fifty rupees. Okay, ವುಡನ್ ಅಲ್ಲ ಇದು?
ಇದು ಎಮ್ ಡಿ ಎಫ್ ಇದೆ madam, M D F.
M D F quality. Okay,
ಇದು ಫೋರ್ ಜಾರ್ದು ಇದೆ. ಈ ಥರ ಪಿಕಾಕ್ ಡಿಸೈನಲ್ಲಿ, peacock design ಪಿಕಾಕ್ ಡಿಸೈನಲ್ಲಿ.
four jar. ಇದು ಕೂಡ ಡ್ರೈ ಫ್ರೂಟ್ಸ್ದು peacock design cap ಎಲ್ಲ. ಓಕೆ, ಈ ಥರ ತುಂಬ ವೆರೈಟೀಸ್ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ಸೊ ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ, ಸ್ಯಾಂಪಲ್ಗೆ ಏನೇನು ಸಿಗ್ಬೋದು ಅಂತ ಒಂದೊಂದು ವೆರೈಟಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೆಲ್ಲ ಸರ್
ಇದರಲ್ಲಿ ಮಿನಿಮಮ್ ಒಂದು ತರ್ಟಿ ಡಿಸೈನ್ ಇದೆ madam.
thirty designs. Starting price
Thirty design ಇದೆ, size ಇದೆ. Starting price one twenty madam,
one twenty rupees. ಈ ಥರ ಚಿಕ್ಕ ಸೈಜ್ ಎಲ್ಲ ಒನ್ ಟ್ವೆಂಟಿ ರುಪೀಸು. ಇದರಲ್ಲೂ Quality wise prices ಇರುತ್ತಲ್ಲ?
one twenty. ಹಾಂ, ಕ್ವಾಲಿಟಿ ವೈಸ್ ಇದು ಇದರಲ್ಲಿ ನಿಮಗೆ ಈ ಥರ ಬೇಕಂದರೆ just forty five rupees, just forty five.
Just forty five rupees ಈ ಥರದ್ರಲ್ಲಿ.
Return ಗಿಫ್ಟ್ಗೆ ಎಲ್ಲ ಹೋಗುತ್ತೆ ಮೇಡಮ್ ಇದು.
ಓಕೆ ನೋಡಿ, ಇದೆಲ್ಲ ರಿಟರ್ನ್ ಗಿಫ್ಟಿಗೆ ಚೆನ್ನಾಗಿದೆ. ಜಸ್ಟ್ ಫಾರ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಈ ಥರದ್ದು.
ಇದು ನಿಮಗೆ ಸ್ಕ್ವೇರ್ ಬೇಕಂದರೆ ಸ್ಕ್ವೇರು ಇದೆ, same forty five
okay, square, round shape ಕೂಡ ನಿಮಗೆ ಬೇರೆ ಬೇರೆ ಸಿಗುತ್ತೆ, ಡಿಸೈನು ಬೇರೆ ಸಿಗುತ್ತೆ, ಕ್ವಾಲಿಟಿನೂ ಬೇರೆ ಸಿಗುತ್ತೆ. ಸೊ ನೀವು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಮಿನಿಮಮ್ ಸಿಕ್ಸ್ ಪೀಸಸ್ ತೊಗೋಬೇಕು ನೀವು. ಹೋಲ್ಸೇಲ್ ಪ್ರೈಸ್ಗೆ ಆರಾಮಾಗಿ ತೊಗೊಂಡು ಹೋಗ್ಬೋದು. ಆಲ್ ಓವರ್ ಇಂಡಿಯಾ ನಿಮಗೆ ಶಿಪ್ಮೆಂಟ್ ಅವೈಲಬಲ್ ಇದೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಚೆನ್ನಾಗಿದೆ. ಇದು ಅವ್ರ ಗೋಡೌನ್ ಆಗಿರೋದ್ರಿಂದ ತುಂಬಾ ವೆರೈಟೀಸು ಲಾಟ್ ಲಾಟ್ ಗಟ್ಟಲೆ ಇದೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದನೂ ಸಿಗುತ್ತೆ ಕೇನ್ ಬ್ಯಾಸ್ಕೆಟ್ಸು. ಆ್ಯಂಡ್ ಈ ಥರ ಫ್ಯಾನ್ಸಿ ನಿಮಗೆ ತರ್ಟಿ ಫೈವ್ ಫಾರ್ಟಿ ರುಪೀಸಿಂದನೂ ಸಿಗುತ್ತೆ.
ಮೇಡಮ್.
ಹಾಂ, ಇದೆಲ್ಲ okay, six compartment ಇದೆ.
Four compartment only six six sorry ಇದು ನಿಮಗೆ ಸಿಕ್ಸ್ ಫಿಫ್ಟಿ ಆಗುತ್ತೆ madam, only six fifty.
ಎಷ್ಟು ಸರ್ ಇದು? Six fifty rupees. Okay, ಇದು ಕೂಡ ಡ್ರೈ ಫ್ರೂಟ್ಸ್ದು. ರಿಟರ್ನ್ ಗಿಫ್ಟಿಗೆಲ್ಲ ತುಂಬಾ ವೆರೈಟೀಸ್ ಇದೆ ನೋಡಿ, ಚೆನ್ನಾಗಿದೆ.
ಈ ಥರ ಡಿಸೈನ್ಸ್ ಎಲ್ಲ ಅವನು ಎಲ್ಲ ತೋರ್ಸೋಕ್ಕಾಗಲ್ಲ, ತುಂಬ ಡಿಸೈನ್ ಇದೆ ಮೇಡಮ್ ಇದರಲ್ಲಿ.
ಹೌದು ಹೌದೌದು. ಇದೆಲ್ಲ starting price sir?
ಇದು ನಿಮಗೆ ಒನ್ ಫಾರ್ಟಿಯಿಂದ start.
One forty. ಈ ಥರ variety one forty rupees. Okay, sizes ನೋಡಿ ತುಂಬಾ ಅವೈಲೇಬಲ್ ಇದೆ. ಇದೆಲ್ಲ white ಮೆಟಲಾ?
White metal German silver ಹೇಳ್ತಾರೆ, German silver.
ಜರ್ಮನ್ ಸಿಲ್ವರಾ? Okay,
ಇದು ನೋಡಿ, only two hundred rupees,
two hundred rupees German silver ಅಂತೆ ನೋಡಿ. ಇದು ಇದು ಟೂ ಹಂಡ್ರೆಡಾ?
only two hundred
ಇದು ಕೂಡ ಸಿಕ್ಸ್ ಪೀಸ್ ತೊಗೊಂಡ್ರೆ ಟೂ ಹಂಡ್ರೆಡ್ಗೆ ಕೊಡ್ತೀರಾ?
ಹಾಕ್ಕೊಡ್ತೀವಿ ಮೇಡಮ್.
ಓಕೆ, ಬರೀ ಟೂ ಹಂಡ್ರೆಡ್ ರುಪೀಸು ನೋಡಿ ಫ್ರೆಂಡ್ಸ್ ಇದೆಲ್ಲ. ಸೊ ನೀವು ಹೊರಗಡೆ ತೊಗೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತೆ. ಆರಾಮಾಗಿ ಸಿಕ್ಸ್ ಪೀಸಸ್ ತೊಗೊಂಡ್ರೆ ನಿಮಗೆ ಬರೀ ಟೂ ಹಂಡ್ರೆಡ್ಗೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ಸೈಜ್ ವೈಸು ಪ್ರೈಸಸ್ ಇರುತ್ತೆ.
ನೋಡಿ, ಅಲ್ಲೆಲ್ಲ ತುಂಬ ಇದೆ.
ಹಲ್ ಹಲ್ದಿ ಪ್ಲೇಟ್ಸ್ ಇದೆ.
ಹಲ್ದಿ ಪ್ಲೇಟ್ಸು. ಓಕೆ, ಸೊ ಹಲ್ದಿ ಫಂಕ್ಷನ್ಗೆ ಚೆನ್ನಾಗಿದೆ. ಅದರಲ್ಲೂ ತುಂಬ ವೆರೈಟೀಸು, ಕಲರ್ ಆಪ್ಷನ್ಸು, ಡಿಸೈನ್ ಎಲ್ಲ ಇದೆ.
ಮೆಹಂದಿ ಇದೆ, ಇದು ಮೆಹಂದಿ ಇದೆ.
ಮೆಹಂದಿ ಇದು.
ಇದು ring plate engagement.
Ring, engagement ring plate. Okay, ನೋಡಿ, ಟ್ರೇ ಎಷ್ಟು ಚೆನ್ನಾಗಿದೆ, ಡೆಕೋರೇಟ್ ಮಾಡಿದ್ದಾರೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್ ಎಲ್ಲ ಸಿಗುತ್ತಲ್ಲ ಸರ್ ಡೆಕೋರೇಟ್ ಮಾಡಿರೋದು?
ಸಿಗುತ್ತೆ ಸಿಗುತ್ತೆ ಮೇಡಮ್, ತುಂಬ ತುಂಬ
ಅಕಸ್ಮಾತ್ ಕಸ್ಟಮೈಸ್ ಏನಾದರೂ ಬೇಕು ಅಂದರೆ ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡ್ತೀವಿ ಮೇಡಮ್.
ಮಾಡಿಕೊಡ್ತೀರಾ?
ಇನ್ನು ಟ್ರೇಸು ಇದೆ ನೋಡಿ, ಪ್ಯಾಕಿಂಗ್ ಟ್ರೇಸ್ ಈ ಥರ.
ಓಕೆ. ಟ್ರೇಸು.
ಇದು ಹೊಸ ಡಿಸೈನ್ದು ಮೇಡಮ್.
ಹೊಸ ಡಿಸೈನು. ಓಕೆ, ಟ್ರೇ ಇದೆಲ್ಲ ಎಷ್ಟು ಸರ್ ಸ್ಟಾರ್ಟಿಂಗ್ ಪ್ರೈಸು?
ಇದು ನಿಮಗೆ ಸ್ಟಾರ್ಟಿಂಗ್ ಟೂ ತರ್ಟಿಯಿಂದ ಇದೆ madam.
Two thirty ರುಪೀಸಿಂದ start ಆಗುತ್ತೆ.
ಸೈಜಸ್ ಸಿಗುತ್ತೆ, ಎಲ್ಲ ಸೈಜಸ್ ಸಿಗುತ್ತೆ.
ಓಕೆ, ಎಲ್ಲ ಸೈಜಸ್ಸು ಅವೈಲಬಲ್ ಇದೆ. ಸ್ಟಾರ್ಟಿಂಗ್ ಟೂ ತರ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ. ಹ್ಞೂ, ಇದು ಮೆಟಲ್ ಅಲ್ಲಲ್ಲ ಸರ್?
ಹಾಂ, ಈ ಥರ ಮೆಟಲ್ ಬಾಸ್ಕೆಟ್ಸ್ ಇದೆ.
ಮೆಟಲ್ ಬ್ಯಾಸ್ಕೆಟ್ ಯಾವ price sir?
ಇದು only hundred rupees madam, only hundred rupees.
Hundred rupees only. Wow, super. ಬರೀ ಹಂಡ್ರೆಡು. ಕಲರ್ ಹೋಗಲ್ಲ?
Colour ಹೋಗಲ್ಲ ಮೇಡಮ್.
ಕಲರ್ ಹೋಗಲ್ಲ. Only hundred rupees.
ಇದು one thirty five.
One thirty five. Okay, so size wise prices depend ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸು.
ಇದು
ತುಂಬಾ ರೀಸನಬಲ್ ಪ್ರೈಸಲ್ಲಿ ನೀವು ಐಟಮ್ನ ಪರ್ಚೇಸ್ ಮಾಡ್ಕೋಬೋದು ಫ್ರೆಂಡ್ಸ್. ಯಾರಿಗಾದ್ರೂ ಫಂಕ್ಷನ್ಗೆ ಬೇಕು ಅಂದರೆ ಆರಾಮಾಗಿ ಅವರ ಶಾಪು ವಿಸಿಟ್ ಮಾಡಿ. ನಾನು ಲೊಕೇಶನ್ ಕೂಡ ಶೇರ್ ಮಾಡ್ತೀನಿ.
ಕ್ಯಾಂಡಲ್ ಕ್ಯಾಂಡಲ್ಸ್
ಅಡ್ರೆಸ್ನ ಕಂಪ್ಲೀಟ್ ಅಡ್ರೆಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಕ್ಯಾಂಡಲ್ ಸ್ಟ್ಯಾಂಡು ಇದೆ.
ಕ್ಯಾಂಡಲ್ಸ್. ಓಕೆ, ಎಷ್ಟು ಸರ್ ಇದು?
ಇದು ಬ್ರಾಸ್ದು.
ಬ್ರಾಸಾ?
ಹಾಂ, brass, pure brass, two ten rupees, two ten rupees
Pure brass, two ten rupees only. Okay, pure brass ಅಂತೆ, ಬರೀ ಇನ್ನೂರ ಹತ್ತು ರೂಪಾಯಿ. ಚೆನ್ನಾಗಿದೆ. ಇದರಲ್ಲೂ ಸೈಜ್ ಸಿಗುತ್ತೆ.
ಸಿಗುತ್ತೆ ಮ್ಯಾಮ್.
ಓಕೆ, ಹಾಂ, ಇದೆಲ್ಲ ಸರ್ ಸ್ಟಾರ್ಟಿಂಗ್ ಪ್ರೈಸು?
ತೋರ್ಸೋಕ್ಕಾಗಲ್ಲ ನಿಮಗೆ ಡಿಸೈನ್ಸ್ ಎಲ್ಲ. ಇದು ನಿಮಗೆ ಟೂ ಹಂಡ್ರೆಡ್ ಇದೆ ಮೇಡಮ್. ಇದು Pure brass ಇದೆ.
Two hundred rupees. ಇದು ಕೂಡ ಪ್ಯೂರ್ ಬ್ರಾಸು, ಟೂ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ. ಸೊ ತುಂಬ ವೆರೈಟೀಸ್ ಇದೆ, ಎಲ್ಲ ತೋರ್ಸೋಕ್ಕಾಗೋದಿಲ್ಲ.
ನಮ್ಮದು ಕ್ಯಾಟ್ಲಾಕು ಇದೆ, ಎಲ್ಲ ವೆರೈಟೀಸ್ ಕ್ಯಾಟ್ಲಾಕಲ್ಲಿ packing ನೆಟ್ಟು ಇದೆ.
ಕ್ಯಾಟ್ಲಾಗಲ್ಲಿ ತೋರಿಸ್ತೀರಾ? ಓಕೆ, ಬೇಕು ಅಂದರೆ ನೋಡಿ, ಆ ಥರ ತೋರಿಸ್ತಾರೆ ಕ್ಯಾಟ್ಲಾಗಲ್ಲಿ ಕೂಡ. Netted packing, netted cloth, colours options ಇದೆ.
ಇದರಲ್ಲಿ colours ತುಂಬ ಆಪ್ಷನ್ಸ್ ಇದೆ.
ಸೊ ಇಲ್ಲೆಲ್ಲ ಇದೆ ನೋಡಿ ಕಲರ್ಸ್ ಆಪ್ಷನ್ಸು. ಎಲ್ಲ ಥರ ವೆರೈಟಿ ಸಿಗುತ್ತೆ ನೋಡಿ. ಎಷ್ಟೊಂದು ಕಲರ್ಸ್ ಇದೆ ಅಂತ ಲಾಟ್ ಲಾಟ್ ಗಟ್ಟಲೆ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ತಗೊಂಡು ಆರಾಮಾಗಿ ಸೇಲ್ ಮಾಡ್ಕೋಬೋದು. ಸೇಲ್ ಮಾಡೋರಿದ್ರೆ ಬಿಸ್ನೆಸ್ ಪರ್ಪೋಸಿಗೆ ತೊಗೊಂಡೋಗಿ ಪರ್ಚೇಸ್ ಮಾಡ್ಕೊಂಡು ನೀವು ಸೇಲ್ ಮಾಡ್ಕೋಬೋದು.
ಪೈನ್ವುಡ್ದು ದೊಡ್ಡ ಸೈಜು, ಇದರಲ್ಲಿ ಸೈಜಸ್ ಎಲ್ಲ ಸಿಗುತ್ತೆ. ಸಾಡಿ ಟ್ರೇಸ್ ಸಿಗುತ್ತೆ.
ಸ್ಯಾರಿ ಟ್ರೇ ಇದೆಲ್ಲ ಏನು ಪ್ರೈಸಸ್ ಸ್ಟಾರ್ಟಿಂಗ್?
ಇದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಿಮಗೆ one fifty five madam.
One fifty five ರುಪೀಸಿಂದ. Okay,
ಈ ಥರ net basket,
net basket starting price sir ಈ ಥರದ್ದು?
ಈ ಥರದ starting price ninety five.
Ninety five rupees. Okay, ಚೆನ್ನಾಗಿದೆ.
ಈ ಥರ ಇದೆ ಡೆಕೋರೇಟಿವ್.
ಡೆಕೋರೇಟಿವ್ ಇದೆಲ್ಲ ಏನು ಸರ್ ಪ್ರೈಸು?
ಇದು ಒನ್ ಟ್ವೆಂಟಿಯಿಂದ madam, one twenty.
One seventy, one twenty only. No, one twenty rupees, ನೂರ ಇಪ್ಪತ್ತು ರೂಪಾಯಿ. ಚೆನ್ನಾಗಿದೆ ನೋಡಿ. ಸೊ ತುಂಬಾ ಹೋಲ್ಸೇಲ್ ಪ್ರೈಸ್ ಇದೆ ಫ್ರೆಂಡ್ಸ್. ಬಿಸ್ನೆಸ್ ಪರ್ಪೋಸಿಗೆ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಹಲೋ, ಈ ಥರ ಮೆಟಲ್ ಬಾಸ್ಕೆಟ್ ಇದೆ ನೋಡಿ, only sixty five rupees
ಮೆಟಲ್ ಬ್ಯಾಸ್ಕೆಟ್ ಏನು prices starting? Sixty five rupees, ಬರೀ ಅರವತ್ತೈದು ರೂಪಾಯಿ ಅಂತ ನೋಡಿ ಫ್ರೆಂಡ್ಸ್. ಇದೆಲ್ಲ ಮೆಟಲ್ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಸೈಜಸ್ ಅವೈಲಬಲ್ ಇದೆ. ಸೊ ಇಲ್ಲೆಲ್ಲ ನೋಡಿ, ಫುಲ್ ಸ್ಟಾಕ್ ಇದೆ. ಬಿಸ್ನೆಸ್ ಪರ್ಪೋಸಿಗೆ ಯಾರಿಗಾದ್ರೂ ಬೇಕಂದರೆ ಶಾಪ್ ವಿಸಿಟ್ ಮಾಡಿ. ಅಕಸ್ಮಾತ್ ನಿಮಗೆ ಓಕೆ, ಮೆಟಲಲ್ಲಿ ಓವಲ್ ಶೇಪಲ್ಲೂ ಸಿಗುತ್ತೆ ನೋಡಿ, ಚೆನ್ನಾಗಿದೆ.
ಈ ಥರ ಮೆಟಲಲ್ಲಿ ಓವೆಲು ಸಿಗುತ್ತೆ.
ಓವಲಲ್ಲೂ ಸಿಗುತ್ತೆ. ಓಕೆ, ಚಿಕ್ಕದು ಕೂಡ ಸಿಗುತ್ತಲ್ಲ?
ಹಾಂ, ಚಿಕ್ಕದು ಸಿಗುತ್ತೆ ಮೇಡಮ್.
ಹ್ಞೂ, ಚಿಕ್ಕದು ಸಿಗುತ್ತೆ. ಹ್ಞೂ, ವುಡ್ಡನಾ ಸರ್ ಇದು?
ಮಾರ್ಕೆಟ್ ಮಾರ್ಕೆಟಲ್ಲಿ ಹಾಂ, fully wood.
Okay, fully wood. ಎಷ್ಟೊಂದು ವೆರೈಟೀಸ್ ಇದೆ ನೋಡಿ ಫ್ರೆಂಡ್ಸ್, ತುಂಬಾ ಮಾಡಲ್ ಇದೆ.
ರಿಟರ್ನ್ ಗಿಫ್ಟ್ ಕೊಡೋಕ್ಕೆ ಡಿಫ್ರೆನ್ಸ್ ಇದೆ ಮೇಡಮ್.
ಹ್ಞೂ, ಏನು ಪ್ರೈಸಸ್ ಸ್ಟಾರ್ಟಿಂಗ್ ಎಲ್ಲದು?
ಇದು ಫಿಫ್ಟಿ ಫೈವ್ ರುಪೀಸ್ ಒಂದು.
ಫಿಫ್ಟಿ ಫೈವ್ ರುಪೀಸ್ ಇದು.
ಹಾಂ, ಈ ಥರ ಇದೆ ನೋಡಿ ಡಿಫ್ರೆನ್ಸ್.
ಓಕೆ, ವಾವ್, ಚೆನ್ನಾಗಿದೆ. ಇದೆಲ್ಲ Same fifty five rupees.
Fifty five
ಇವಾಗ ಏನು ತೋರಿಸ್ತಿದ್ದೀರಾ ಇದು ಫಿಫ್ಟಿ ಫೈವ್ ರುಪೀಸಾ?
Fifty five rupees.
Okay, super.
ನೋಡಿ ಇದು.
ಓ, ಇದರಲ್ಲಿ ಗ್ಲಾಸ್ ಫ್ರೆಂಡ್ಸ್, ಕಪ್ಪು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬಿದಿರು ಅಂತಾರಲ್ಲ, ಸೊ ಅದು. ಇದು ಕೂಡ ಫಿಫ್ಟಿ ಫೈವಾ?
ಇದರಲ್ಲಿ Fifty five rupees.
Okay, super.
ಇದರಲ್ಲಿ ನಿಮಗೆ ಸೈಜಸ್ ಇದೆ, ದೊಡ್ಡ ಸೈಜು, ಜಗ್ಗು ಸಿಗತ್ತೆ.
ದೊಡ್ಡ ಸೈಜು ಕೂಡ ಸಿಗತ್ತೆ. ಜಗ್ಗು, ವಾವ್, ಚೆನ್ನಾಗಿದೆ ನೋಡಿ. ಇದೊಂಥರ ಟೈಪು. ಸೊ ಜಗ್ಗು ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಫಿಫ್ಟಿ ಫೈವ್ ರುಪೀಸಿಂದನೇ ಸಿಗುತ್ತೆ. ಇವಾಗ ಏನು ತೋರಿಸಿದ್ದೀನಿ ಚಿಕ್ಕದು, ಅದೆಲ್ಲ ಐವತ್ತೈದು ರೂಪಾಯಿಂದ ಶುರುವಾಗುತ್ತೆ.
ಟ್ರೇಸ್ ಇದೆ ಗಿಫ್ಟ್ ಕೊಡೋಕ್ಕೆ ನೋಡಿ ಐಟಮ್.
ಟ್ರೇಗಳು, ಅದರಲ್ಲೇ ಟ್ರೇ. ಓಕೆ, ಇದೆಲ್ಲ ಸರ್?
ಇದು ನಿಮಗೆ one twenty rupees ಸ್ಟಾರ್ಟ್ ಆಗುತ್ತೆ.
one twenty ರುಪೀಸಿಂದ start ಆಗುತ್ತೆ. ಓಕೆ,
ನಿಮಗೆ ದೊಡ್ಡ ಸೈಜ್ ಬೇಕಂದರೆ ಒನ್ ಸೆವೆಂಟಿ ಇದೆ.
ದೊಡ್ಡದೆಲ್ಲ one seventy. Okay, size wise prices depend ಆಗಿರುತ್ತೆ. ಯಾರಿಗಾದ್ರೂ ಇಷ್ಟ ಆದರೆ, ನಾನು ವೀಡಿಯೋದಲ್ಲಿ ತೋರಿಸ್ತಿರೋ ಐಟಮ್ ಯಾವುದಾದ್ರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡವ್ರಿಗೆ ವಾಟ್ಸಪ್ ಮಾಡಿ. ಇಷ್ಟು ಐಟಮ್ ಬೇಕು ಅಂದರೆ ಅವರು ನಿಮಗೆ ಕೊರಿಯರ್ ಮಾಡ್ತಾರೆ.
ಟೂ ಫಿಫ್ಟಿ ಇದೆ ma'am.
Two fifty rupees. Wow, ಚೆನ್ನಾಗಿದೆ. ಸೊ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬರೀ ಟೂ ಫಿಫ್ಟಿ ರುಪೀಸು. ದೊಡ್ಡ ಟ್ರೇ ಇದೆ.
ಇದರಲ್ಲಿ ನೋಡಿ, ಇದು ಫಿಫ್ಟಿ ರುಪೀಸ್.
ಇದು ಟೂ ಫಿಫ್ಟಿ. ಓಕೆ, ಡಿಫ್ರೆಂಟ್ ಆಗಿದೆ ನೋಡಿ, ಒಂಥರ chess design. Two fifty rupees.
Sketch ಇದೆ.
Paper basket.
ಹಾಂ,
Starting price sir?
ಇದು one seventy five.
One seventy five. ಅದರಲ್ಲೇ ಸೈಜ್ ದೊಡ್ಡದು.
ಹಾಂ, ಸೈಜ್ ದೊಡ್ಡದು.
ಓಕೆ,
ಇದರಲ್ಲಿ ನಿಮಗೆ ಶೇಪ್ಸು ಸಿಗುತ್ತೆ. ಸ್ಕ್ವೇರ್ ಸ್ಕ್ವೇರ್ ಇದೆ, ಪುನಃ ಬೋಟ್ ಶೇಪಲ್ಲೂ ಸಿಗುತ್ತೆ, ಈ ಥರ ರೆಕ್ಟ್ಯಾಂಗಲಲ್ಲಿಯೂ ಸಿಗುತ್ತೆ.
ಶೇಪ್ಸು ಬೇರೆ ಸಿಗುತ್ತೆ. ಓಕೆ, ಹಾಂ, ಬೋಟ್ ಶೇಪು ರೆಕ್ಟ್ಯಾಂಗಲಲ್ಲೂ ಸಿಗುತ್ತೆ.
ವಾಪಸ್ ಮಾಡೋಕ್ಕೆ
ಚೆನ್ನಾಗಿದೆ ನೋಡಿ, ಇದೆಲ್ಲ ತುಂಬಾ ವೆರೈಟೀಸ್ ಇದೆ ಫ್ರೆಂಡ್ಸ್.
ಇದೆಲ್ಲ sari tray madam, packing readymade net ಬರುತ್ತೆ.
Sari tray. ಓಕೆ,
ಸಾಡಿ ಹಾಕಿ ಇದು ಮಾಡಬೇಕು ಮೇಡಮ್, ಟೈ ಮಾಡ್ಬೋದು readymade.
ಹ್ಞೂ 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 ಇದೆಲ್ಲ starting Price sir?
ಇದು ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ವಿತೌಟ್ ನೆಟ್ ಬೇಕಂದರೆ ಟೂ ಹಂಡ್ರೆಡ್ ಇದೆ, ವಿತ್ ನೆಟ್ ಬೇಕಂದರೆ three fifty starting.
Three fifty with net three fifty, without ಆದರೆ two hundred.
ಹಾಂ, Two hundred with embroidery ಬರುತ್ತೆ ಮೇಡಮ್, ಎಂಬ್ರಾಯ್ಡ್ರಿ ಡಿಸೈನ್ ಬರುತ್ತೆ.
Okay, ಎಂಬ್ರಾಯ್ಡ್ರಿ ಡಿಸೈನ್ ಕೂಡ ಇದೆ. ಓಕೆ, ಇದು
ಇದೆಲ್ಲ ಸಾಡಿ ಟ್ರೇ, ಸಾಡಿ ಟ್ರೇ
ಇದು ಕೂಡ ಸ್ಯಾಡಿ ಟ್ರೇ. ಓಕೆ, ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ವೆರೈಟೀಸು ತುಂಬಾ ಇದೆ.
ಇದರಲ್ಲಿ ನಿಮಗೆ ತುಂಬ ವೆರೈಟಿ ಸಿಗುತ್ತೆ ಸಾಡಿ ಟ್ರೇ ಅಲ್ಲಿ.
ಹೌದು, ಓಕೆ,
ಈ ಥರ ನಿಮಗೆ ಲೆದರ್ ಬ್ಯಾಗ್ ಸಿಗುತ್ತೆ ಹ್ಯಾಂಪರ್ ಮಾಡೋಕ್ಕೆ.
hamper hamper bag. Okay, starting price sir ಇದು?
hamper ಇದು starting price three fifty madam, leather ಇದೆ.
Three fifty rupees. Okay, leather ಇರೋದ್ರಿಂದ ತ್ರೀ ಫಿಫ್ಟಿ ಇದೆ ಅಂತೆ. ಚೆನ್ನಾಗಿದೆ. ಸೊ ಅದರಲ್ಲಿ ನಿಮಗೆ ಸೈಜಸ್ ಎಲ್ಲ ಅವೈಲಬಲ್ ಇದೆ ನೋಡಿ, ಚೆನ್ನಾಗಿದೆ.
ಹಾಂ, ಫೋನ್ ಮಾಡ್ತೀನಿ. ಹಬ್ಬ ಹಬ್ಬ ಮಾಡಿ ಸ್ವಲ್ಪ.
ಇದೆಲ್ಲ ಏನು ಪ್ರೈಸಸ್ ಸರ್?
ಇದು only one twenty rupees madam.
One twenty rupees. ಇದೇನು ಹ್ಯಾಂಗಿಂಗಾ? ವಾಲ್ ಹ್ಯಾಂಗಿಂಗ್ದಾ?
ಹಾಂ, ಹ್ಯಾಂಗ್ ಮಾಡೋಕ್ಕೆ ಹ್ಯಾಂಗ್ ಮಾಡೋಕ್ಕೆ
ಓಕೆ, ವಾಲ್ ಹ್ಯಾಂಗಿಂಗು ಚೆನ್ನಾಗಿದೆ ನೋಡಿ.
ಡಿಫ್ರೆಂಟ್ ಇದೆ ಮೇಡಮ್, ಬ್ಯಾಂಬೋದು ಅಂದರೆ ಡಿಫ್ರೆಂಟ್.
ಓಕೆ, ಏನು price sir?
ಇದು one thirty rupees madam.
One thirty rupees. Okay,
ಈ ಥರ ಡ್ರೈ ಫ್ರೂಟ್ಸ್
ಡ್ರೈ ಫ್ರೂಟ್ಸ್ಗೆ. ಹಾಂ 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 ಚೆನ್ನಾಗಿದೆ. ಶೇಪೆಲ್ಲ ಬೇರೆ ಬೇರೆ ತುಂಬಾ ವೆರೈಟೀಸ್ ಇದೆ. ಬೋಟ್ ಶೇಪ್ ನೋಡಿ.
ಪೇಪರ್ ಬಾಸ್ಕೆಟಲ್ಲಿ ಬೋಟ್ ಶೇಪ್ ಇದೆ, ಸೈಜಸ್ಸು ಇದೆ ಇದರಲ್ಲಿ.
ಹ್ಞೂ, ವಾವ್, ಚೆನ್ನಾಗಿದೆ ಸರ್. ಇದೆಲ್ಲ ಸ್ಟಾರ್ಟಿಂಗ್ three fifty rupees.
ಇದು three fifty rupees starting, ದೊಡ್ಡ ಸೈಜ್ ದೊಡ್ಡದಿದೆ ಇದು.
Okay, three fifty rupees. Artificial ಫ್ಲವರ್ಸ್ಗಳು. So ಡೆಕೋರೇಟ್ಗೆ ಬೇಕಾಗಿರುವಂಥ ಫ್ಲವರ್ಸ್. ಇವಾಗ ಏನು ಐಟಮ್ ತೋರಿಸಿದ್ದೀವಿ ಅದನ್ನು ನೀವು ಡೆಕೋರೇಟ್ ಮಾಡ್ಬೋದು ಈ ಐಟಮ್ನ ತೊಗೊಂಡು. ಈ ಥರ ಫ್ಲವರ್ಸ್ಗಳು ಅವ್ರ ಹತ್ರ ಸಿಗತ್ತೆ ನೋಡಿ. ಎಷ್ಟೊಂದು ವೆರೈಟೀಸ್ ಇದೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಚೂಸ್ ಮಾಡ್ಕೋಬೋದು. ಇದು ಕೂಡ ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ ಫ್ರೆಂಡ್ಸ್. ಸರ್, ಇದು ನೀವು ಪ್ಯಾಕೆಟು ಪ್ಯಾಕೆಟೇ ತೊಗೋಬೇಕಲ್ವಾ?
ಹಾಂ, ಪ್ಯಾಕೆಟ್ ಪ್ಯಾಕೆಟ್ ತೊಗೊಬೋದು, ಲೂಸ್ ಲೂಸು ಕೊಡ್ತೀವಿ.
ಲೂಸು ಕೊಡ್ತೀರಾ?
ಹಾಂ, ತೋರಿಸ್ತೀವಿ. ಇದರಲ್ಲಿ ಡಿಸೈನ್
ನೋಡಿ, ಇದೆಲ್ಲ ಪ್ಯಾಕಿಂಗ್ ಫ್ಲವರ್ಸು, ಎಷ್ಟೊಂದು ವೆರೈಟೀಸ್ ಇದೆ.
ಪ್ಯಾಕಿಂಗ್ ಫ್ಲವರ್ಸ್ ಇದರಲ್ಲಿ ಡಿಸೈನ್ಸ್ ಇದೆ. ಇದು ಎಲ್ಲ ತೋರ್ಸೋಕ್ಕಾಗಲ್ಲ ಇನ್ನೂ ನಿಮಗೆ.
ಹೌದು, ತುಂಬಾ ಪ್ಯಾಟರ್ನ್ಸ್ ಇದೆ ಫ್ರೆಂಡ್ಸ್, ಅಷ್ಟೊಂದು ಡಿಸೈನ್ಸ್ ಇದೆ.
ವೆರೈಟಿ
ಸೊ ಜಸ್ಟ್ ನಾವು ಇಷ್ಟು ಮಾತ್ರ ತೋರಿಸ್ತಾ ಇದ್ದೀವಿ, ಇನ್ನೂ ತುಂಬ ವೆರೈಟೀಸ್ ಇದೆ. ಸೊ ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಆಗುತ್ತೆ sir single piece?
Starting ನಿಮಗೆ twenty five rupees ಆಗುತ್ತೆ madam.
Twenty five rupees single piece. ಇದು ಟ್ವೆಂಟಿ ಫೈವಾ?
ಟ್ವೆಂಟಿ ಫೈವ್ ರುಪೀಸ್ ಇದು ಇದೆ.
ನೋಡಿ, ಇದೆಲ್ಲ ಟ್ವೆಂಟಿ ಫೈವ್ ರುಪೀಸ್ ಅಂತೆ.
ಇದು ಟ್ವೆಂಟಿ ಫೈವ್ ರುಪೀಸ್ ಇದೆ ನೋಡಿ.
ಓಕೆ, ಇದೆಲ್ಲ ಟ್ವೆಂಟಿ ಫೈವ್ ರುಪೀಸ್ ಅಂತೆ. ಸೊ ನೀವು ಲೂಸಲ್ಲೂ ಕೂಡ ತೊಗೋಬೋದು, ಪ್ಯಾಕೆಟು ಪ್ಯಾಕೆಟು ತೊಗೋಬೋದು.
ಕಡಿಮೆ ಬೇಕಂದ್ರೆ ಟ್ವೆಂಟಿ ರುಪೀಸ್ ಇದೆ ಇದು.
ಇದು ಇಪ್ಪತ್ತು ರೂಪಾಯಿ ಅಂತೆ ನೋಡಿ ಇದೆಲ್ಲ. ಓಕೆ, ಚೆನ್ನಾಗಿದೆ ಡೆಕೋರೇಟ್ಗೆ ಇವೆಲ್ಲ. ನಾವೇನು ಇಷ್ಟುವರೆಗೂ ಕೇನ್ ಬ್ಯಾಸ್ಕೆಟ್ಸು ಮತ್ತು ಎಲ್ಲ ತೋರಿಸಿದ್ವಿ, ಅದಕ್ಕೆ ಡೆಕೋರೇಟ್ ಮಾಡ್ಕೊಳ್ಳೋದಕ್ಕೆ ಸ್ಯಾಡಿ ಟ್ರೇಗಳಿಗೆಲ್ಲ.
ಡಿಫ್ರೆಂಟ್ ಬಟರ್ಫ್ಲೈ ಇದೆ ಇದು.
ಓಕೆ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ನೋಡಿ. ಸೊ ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ಸೊ ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸಿದೀವಿ ಫ್ರೆಂಡ್ಸ್ ಅಷ್ಟೇ. ನೋಡಿ, ಇದೆಲ್ಲ ಎಷ್ಟೊಂದು ವೆರೈಟೀಸ್ ಇದೆ. ಇದು ಏನು ಪ್ರೈಸ್ ಇದೆ ಸರ್ ಈ ಥರದ್ದು?
ಇದು only forty five rupees madam.
Forty five rupees. ಓ, ಚೆನ್ನಾಗಿದೆ ನೋಡಿ, ಫೋರ್ಟಿ ಫೈವ್ ರುಪೀಸು. ಕ್ಲಿಪ್ಸ್ ಎಲ್ಲ ಸರ್, ಈ ಥರ ಕ್ಲಿಪ್ಸ್?
ಇದು only forty rupees.
Forty rupees. Okay.
ಇದು ನೋಡಿ, packing jar, dry fruit jar.
Packing jar, dry fruit jar. ಇದು ಸೈಜ್ ಇದೆಯಾ ಸ್ಟಾರ್ಟಿಂಗು?
ಹಾಂ, ಸ್ಟಾರ್ಟಿಂಗ್ ಸೈಜ್ ಇದೆ.
ಏನು ಪ್ರೈಸ್ ಇದೆ ಸರ್?
ಇದು fifty five rupees madam ಅದು.
Fifty five rupees. Okay, ಚೆನ್ನಾಗಿದೆ.